ನೀವಂತೀರಿ ಮಸ್ತ್ ಕೋಟಿ ರೂಪಾಯಿ ಕಾರ್ ತಗೊಂಡು ಊರಾಗೆಲ್ಲ ಅಡ್ಡಾಡಿ, ಜಿಲ್ಲಾದಾಗೆಲ್ಲ ಅಡ್ಡಾಡಿ, ಪ್ರವಾಸಕ್ಕೆಲ್ಲ ಹೋಗಿ ಬಂದು ಅದಕ್ಕೊಂದು ಪಾರ್ಕಿಂಗ್ ಜಾಗ ಅಂತ ಇರ್ತೈತಿ, ಅಲ್ಲಿ ಹೋಗಿ ಕಾರ್ ನಿಲ್ಲಿಸ್ತೀವಿ. ಮತ್ತು ಕೋಟಿ ರೂಪಾಯಿ ಕಾರ್ ತಂದಿನಂತ ಏನಾರ ಬೆಡ್ರೂಮ್ದಾಗ ಒಯ್ಯಕ್ಕೆ ಸಾಧ್ಯ ಐತಿ ಏನು? ಅದನ್ನು ಅಲ್ಲೇ ಬಿಡ್ಬೇಕು, ಅದನ್ನು ಅಲ್ಲೇ ಬಿಟ್ಟ ಹೋಗ್ಬೇಕು, ಅದನ್ನೇನು ತೊಗೊಂಡು ಹೋಗಕ್ಕೆ ಸಾಧ್ಯ ಇಲ್ಲಲ್ಲ. ಮತ್ತದು ಕಾರಿನ ಗಾಲಿಗಳು ಸುಮ್ಮನೆ ಹಿಂಗೆ ಆಕ್ಸಿಲರೇಟ್ ಮ್ಯಾಗ ಕಾಲಿಟ್ವಿ ಅಂದ್ರೆ ಕಾರಿನ ಗಾಲಿಗಳು ಎಷ್ಟು ಜೋರಾಗಿ ತಿರುಗ್ತಾವ್ರಿ ಸ್ವಾಮಿಗಳು. ಏನು ಸೃಷ್ಟಿ ಮಾಡ್ಯಾನ ಜಗತ್ತಿದು ದೇವ್ರ, ಮನುಷ್ಯ ಎಷ್ಟು ಚಂದ ಕಾರ್ ರೆಡಿ ಮಾಡ್ಯಾನ. ಸುಮ್ಮ ಡೀಸೆಲ್ ಅನ್ನೋದು ಒಂದು ಕಣ್ಣಿಗೆ ಕಾಣಲಾರ್ದ ನೀರು ಹಾಕಿಬಿಟ್ರೆ ಸುಮ್ಮನೆ ಹಿಂಗೆ ತುಳಿದ್ರೆ ಸಾಕು, ಎಷ್ಟು ಫಾಸ್ಟ್ ಹೊಕ್ಕದ ಗಾಡಿ, ಇಲ್ಲಿಂದ ಅಲ್ಲಿ ಒಯ್ತದ, ಅಲ್ಲಿಂದ ಇಲ್ಲಿ ತರ್ತದ. ಎಷ್ಟು ಅದ್ಭುತ ಇದು ಮನುಷ್ಯನ ತಲೆ ಅಂತ ಅಂತೀವಿ. ಮನುಷ್ಯ ಅಂದ, ಪಾರ್ಕಿಂಗ್ ಕಡೆ ಕಾರ ಹಾಕಿದ ಮ್ಯಾಗ ನಿನ್ನ ಕಾಲ ನಡಿಬೇಕು, ಕಾರ ನಡೆಯೋದಿಲ್ಲ ಮುಂದೆ. ಮನೆ ಒಳಗೆ ಕಾರ್ ಒಯ್ತೀರೇನು ನೀವು? ಪ್ರವಚನಕ್ಕೆ ಸುಮ್ಮ ಯೋಚನೆ ಮಾಡ್ರಿ ಅವ, ಎಲ್ಲರೂ ಒಂದೊಂದು ಕಾರ್ ತಂದು ನಿಲ್ಲಿಸಿ ಕಾರ್ ಒಳಗೆ ಪ್ರವಚನ ಕೇಳ್ತೀವಂದ್ರೆ ಹೆಂಗೆ ಆಗ್ತದ? ಆಗ್ತದೇನು? ಮತ್ತು ನಾನು ಒಂದು ಕಾರ್ದಾಗ ಕುಂತ ನಿಮಗೆ ಪ್ರವಚನ ಹೇಳ್ತೀನಿ, ಯಾಕೆ ನಾನು ಕಾಲ ನಡೆಯೋದಿಲ್ಲ ಅಂದ್ರೆ ಹೆಂಗೆ ಆಗ್ತದ? ಅದು ಕಾಲಂತಿತ್ತು, ಕಾರ ಭಾರಿ ಭಾರಿ ಅನ್ನಕತ್ತಿಯಲ್ಲ ಮನುಷ್ಯ. ಆ ಕಾರ ಮುಂದೆ ಹೋಗ್ಬೇಕಂದ್ರೂ ನಾ ಸೃಷ್ಟಿ ಮಾಡಿರೋ ಕಾಲ ಬೇಕು ಅಂದ ದೇವ್ರು. ನಾ ಸೃಷ್ಟಿ ಮಾಡಿರೋ ಕಾಲಿಲ್ಲ ಅಂದ್ರೆ ಕಾರ ಮುಂದೆ ಹೋಗೋದಿಲ್ಲ. ಯಾಕ? ತುಳಿದ ಮ್ಯಾಗನ ಅಷ್ಟು ಕೋಟಿ ರೂಪಾಯಿ ಕಾರ ಮುಂದೆ ಹೋಗ್ತದ. ಮತ್ತು ಸುಮ್ಮನೆ ಕೋಟಿ ಕೋಟಿ ರೂಪಾಯಿ ಕಾರುಗಳನ್ನು ಮುಂದೆ ಹೋಗ್ಸಾಕ ದೇವ ಸೃಷ್ಟಿ ಮಾಡಿರೋ ಕಾಲೇ ಬೇಕಲ್ಲ. ಎಂದರ ಕಾಲು ಕಡ್ದು ಕೊಡ್ರಿ ಅಂತ ದೇವರು ಕೇಳ್ಯಾನೇನೋ ನಮಗೆ? ದೇವರು ನಮಗೇನೂ ಕೇಳಿಲ್ಲ. ದೇವರು ಹೆಂಗದಾನ ಅಂದ್ರೆ ಎಲ್ಲ ರೀತಿ ಒಳಗೆ ದೇವರನ್ನು ಹುಡುಕೋದಲ್ಲ. ನಾವೇನು ಮಾಡ್ತೀವಿ? ಜ್ಯೋತಿಷ್ಯ ಕೇಳಕ್ಕೆ ಹೋಗ್ತೀವಿ, ಭವಿಷ್ಯ ಕೇಳಕ್ಕೆ ಹೋಗ್ತೀವಿ. ಇನ್ನು ಕೆಲವೊಬ್ರು ಅದಾರ, ಪೂರ್ವ ಬಿಟ್ರೆ ಪಶ್ಚಿಮ ದಿಕ್ಕಿಂದ ದಕ್ಷಿಣ ದಿಕ್ಕಿಂದ ಕನ್ಯಾ ತೊಗೊಂಡು ಬರಬಾರ್ದ್ರಿ. ನಾ ಕೇಳೀನಿ ಯಾವ ನಿಮ್ದ ಬಳಗಿದು ನಮ್ಮ ಮಠದಾಗ ಬರ್ತದಲ್ಲ, ಬಂದು ಬಂದು ಅಲ್ರಿ ಮುತ್ಯಾರ ದಕ್ಷಿಣ ದಿಕ್ಕಿದಿಂದ ಕನ್ಯಾ ತರಬಾರ್ದು ಅನ್ನಕತ್ತಾರ್ರಿ, ಖರೆ ಏನ್ರಿ? ಅಲ್ಲೋ ದೇವರು ಇಷ್ಟು ಚಂದ ಗೋಲಾಕಾರದ ಜಗತ್ತು ಸೃಷ್ಟಿ ಮಾಡ್ಯಾನ, ಈಶಾನ್ಯ ವಾಯುವ್ಯ ಅಂತ ಬೇರ್ಪಡಿಸಿದವ ನೀ ಮನುಷ್ಯ. ದೇವರು ಬೇರ್ಪಡಿಸೇ ಇಲ್ಲ. ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂತ ಬೇರ್ಪಡಿಸಿದವ ನೀ, ದೇವರು ಎಂದೂ ಬೇರ್ಪಡಿಸಿಲ್ಲ. ಮತ್ತು ದಕ್ಷಿಣ ದಿಕ್ಕಿನಿಂದ ಕನ್ಯಾ ತರಬಾರ್ದು ಅನ್ನಕತ್ತೀಯಲ್ಲ, ಮತ್ತು ಕನ್ಯಾ ಕೊಡು ದಕ್ಷಿಣ ಒಲ್ಲೆ ಅನ್ಬೇಕು ಅಂದಿವೇನ್ರಿಪ್ಪ? ಈಗ ನಮ್ಮ ಬಳಗಕ್ಕೆ ಬರ್ತೀನಿ, ಅವ್ರು ಬೈತಾರೆ ಮತ್ತು ನಮಗೆ ಅಜ್ಜ ನನಗೆ ಅಂತದ. ಎಲ್ಲ ಮಾತುಕತೆ ಮನ್ಯಾಗ ಆದ ಮ್ಯಾಗ ಎಲ್ಲಿಗೆ ಬರ್ತದ ಪಾಯಿಂಟ್ ಲಾಸ್ಟ್ ಅಂದ್ರೆ ಮತ್ತು ಕೊಡೋದೊಂದು ಹೇಳಿಬಿಡ್ರಿ, ಮುಗಿಸ್ಬಿಡುಮ್ ಎಲ್ಲ.
ಕೊಡೋದು ಒಂದು ಹೇಳಿಬಿಡ್ರಿ, ಮುಗಿಸ್ಬಿಡು ಎಲ್ಲ. ಇನ್ನು ಮತ್ತೆ ಎಷ್ಟು ಕೊಡ್ಬೇಕು? ಏನಿಲ್ರಿ, ನಮ್ಮ ಹುಡುಗ ಒಂದೇ ಅದ ಮನ್ಯಾಗ, ಚಲೋ ಗೌರ್ಮೆಂಟ್ ಜಾಬ್ ಅದ, ಇಂಥವು ಮತ್ತೆ ಸಿಗೋದಿಲ್ಲ, ಒಂದು 10 ಲಕ್ಷ ರೂಪಾಯಿ ಒಂದು 10 ತೊಲಿ ಬಂಗಾರಕ್ಕೆ ಮುಗಿಸ್ಬಿಡ್ರಿ, ಮುಗಿಸೇ ಬಿಟ್ರು ಅಂತೀವಿಲ್ಲ. ದಕ್ಷಿಣ ದಿಕ್ಕಿನಿಂದ ಕನ್ಯಾ ತಗೊಂಡು ಬರಬಾರ್ದು, ಕನ್ಯಾ ಕೊಡು ವರದಕ್ಷಿಣೆ ಡೌರಿ ಅನ್ನೋ ದಕ್ಷಿಣ ನಮಗೆ ಬೇಕು ಅಂದರೆ ಯಾವ ಸಮಾಜದಾಗ ನಾವು ಬದುಕಾಕತ್ತೀವಿ ಹೇಳ್ರಿ ನೋಡೋಣ. ಮತ್ತು ನೀವು ಮದುವೆ ಮಾಡೋರೆಲ್ಲ ಕಾರ್ ಎಷ್ಟದ, ಮನೆ ಎಷ್ಟದ, ಬ್ಯಾಂಕ್ದಾಗ ಎಷ್ಟಿಟ್ಟಾನ, ನೋಡಕ್ಕೆ ಹೆಂಗಾರ ಇರಲಿ ಅವ, ಬ್ಯಾಂಕ್ದಾಗ ಎಷ್ಟದ, ಕಾರ್ ಎಷ್ಟದ, ಮನೆ ಎಷ್ಟದ ನೋಡಿ ಕೊಟ್ಟು ಬಿಡೋದು. ಚಲೋ ಐತಂದ್ರೆ ಕೊಟ್ಟು ಬಿಡೋದು. ಮಾಡ್ಕೊಳ್ಳೋ ಹುಡುಗಿ ಅಂತಿತ್ತು, ಅವ್ರ ದಿವಸ ಅವ್ರ ಅವ್ವ ಅಂತಿದ್ಲು ಮನ್ಯಾಗ, ಮಗ 2 ಗಾಡಿ ಅದಾವಂತ ಮಾಡ್ಕೊಂಡ್ಬಿಡು, ಚಲೋ 2 ಮನೆ ಕಟ್ಟ್ಯಾನಂತ ಮಾಡ್ಕೊಂಡು ಬಿಡು, ಮಸ್ತ್ ಊರಾಗ 20 ಎಕರೆ ಜಮೀನು ನೀರಾವರಿ ಅದ ಮಾಡ್ಕೊಂಡು ಬಿಡು. ಅವನ ಮುಖ ತೊಗೊಂಡು ಏನು ಮಾಡ್ತೆ, ಇವತ್ತಿಲ್ಲ ನಾಳೆ ಮುಖ ಬಾಡುವುದೇ ಅದು. ಅದು ಹುಡುಗಿ ಅನ್ನಕತ್ತಿತ್ತು, ಮತ್ತು 2 ಗಾಡಿ ಮಾಡ್ಯಾನ, 2 ಹೊಲ ಮಾಡ್ಯಾನ, 2 ಮನೆ ಮಾಡ್ಯಾನ ಅಂದ್ರೆ ಗಾಡಿನೇ ಮದುವೆ ಅಕ್ಕಿನ ಬಿಡು, ನಾನು ಇವನ್ ತೊಗೊಂಡು ಏನು ಮಾಡಲಿ ಅಂತಿತ್ತು ಅದು ಹುಡುಗಿ. ನೀವು ಮದುವೆ ಗಂಟು ಮಾಡೋರು ಏನಿರ್ತೀರಲ್ಲ, ಬರೀ ಆಸ್ತಿ ನೋಡಿ ಮದುವೆ ಗಂಟು ಮಾಡಬೇಡ್ರಿ. ಹಂಗೆ ಆಸ್ತಿ ನೋಡಿ ಗಂಟು ಮಾಡಿದ್ದಕ್ಕನ ಕಟ್ಕೊಂಡ ಮಕ್ಕಳೆಲ್ಲ ಸಣ್ಣ ವಯಸ್ಸೊಳಗೆ ಬಂದು ತವ್ರ ಮನ್ಯಾಗ ಕುಂದ್ರಾಕತ್ತಾವ. 22 ವಯಸ್ಸಿಗೆ ನನಗೆ ಆಗೋದಿಲ್ಲ ಅಂತ ಬಂದು ಮನ್ಯಾಗ ಕುಂದ್ರಾಕತ್ತಾವ. ಇಷ್ಟು ಕೇಸಸ್ ನಾವು ಭಾಳ ನೋಡಿ ಎಷ್ಟು ಮನಸ್ಸಿಗೆ ನೋವಾಗ್ತೈತಿ ಅಂದ್ರೆ, ಪಾಪ ಆಡಿ ಬೆಳಗಬೇಕಾದ ಹೆಣ್ಮಕ್ಳೆಲ್ಲ 22 ವಯಸ್ಸಿಗೆ ಮನ್ಯಾಗ ಏನ್ರಿ ತಳ್ಳಬೇಕು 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 ತಳ್ಳಬೇಕು. ನೀವು ತಳ್ಳಿರವು ಎಲ್ಲೂ ಹೋಗೋದಿಲ್ಲ, ವಾಪಸ್ ಬಂದೇ ಬರ್ತಾವೆ ಮನೆಗೆ. ಮದುವೆ ಮಾಡೋರು ಏನಿರ್ತೀರಲ್ಲ, ಅವನ ಹಣ ನೋಡಬ್ಯಾಡ್ರಿ, ಅವನ ಕಾರ್ ನೋಡಬ್ಯಾಡ್ರಿ, ಅವನ ಮನೆ ನೋಡಬ್ಯಾಡ್ರಿ. ಬದುಕಾವ ಹೆಂಗಾರ ಚಂದ ಬದುಕೇ ಬದುಕ್ತಾನೆ. ಒಂದಿಷ್ಟು ಅವನ ಗುಣನೂ ಏನೈತಂತ ಚೆಕ್ ಮಾಡಿ ಮದುವೆ ಮಾಡ್ರಿ. ಯಾವ ಮಕ್ಕಳು ತವ್ರ ಮನೆಗೆ ಬರೋದಿಲ್ಲ, ಯಾವ ಬರೋದಿಲ್ಲ. ಒಂದಿಷ್ಟು ಗುಣ ನೋಡಿ ಅವಕ್ಕೆ ಕಟ್ಟಲ್ಲ, ಏನಾಗೋದೈತಿ, ಏನು ಚಲೋ ಅದಾನು ಕೇಳ್ರಿ, ಹೆಂಗದಾನ, ಚಟ ಮಾಡ್ತಾನನು, ಕುಡಿತಾನನು, ಇವೆಲ್ಲ ನೋಡಿ ಮದುವೆ ಮಾಡಿ ಕೊಟ್ರೆ ಅವು ಯಾಕೆ ವಾಪಸ್ ಮನೆಗೆ ಬರ್ತಾವೆ? ಸಣ್ಣ ಇರ್ತಾವೆ ಪಾಪ, ಎಷ್ಟು ನೋಡೀವಿ ನಾವೆಲ್ಲ. ಇದನ್ನು ದಯವಿಟ್ಟು ಗುಣ ನೋಡಿ ನೀವು ಮದುವೆ ಕಟ್ಟಿದ್ರಿ ಅಂದ್ರೆ ಚಲೋ ಬದುಕ್ತಾವೆ. ಮತ್ತು ಎಲ್ಲಿ ಗುಣ ಇರ್ತೈತಲ್ಲ ಅಲ್ಲೇ ನೆಮ್ಮದಿ ಇರ್ತೈತಿ, ಮತ್ತು ಎಲ್ಲಿ ನೆಮ್ಮದಿ ಐತಲ್ಲ ಅಲ್ಲೇ ಸ್ವರ್ಗ ಇರ್ತೈತಿ. ಮತ್ತು ಸ್ವರ್ಗಕ್ಕಿಂತ ನಿಮಗೆ ದೊಡ್ಡದು ಏನು ಬೇಕು ಹೇಳಿ ನೋಡಿ. ಒಬ್ಬ ಹಿಂಗೆ ಭಾಳ ಕುಡಿತಿದ್ದವ.
ಪಾಪ 22 ವಯಸ್ಸಾಗಿತ್ತು. ಹೊರ್ತಿ ಹೆಣ್ಮಗಳನ್ನು ದೆಹಲಿಗೆ ಕೊಟ್ಟಿದ್ರು. ಸುಮ್ಮನೆ ತಿಳ್ಕೊರ್, ಮತ್ತು ನಾಳೆ ಹೋಗಿ ಪತ್ತೆ ಹಚ್ಚಿರಂತೀನಿ, ಯಾವ್ದ್ರಿ ದೆಹಲಿಗೆ ಕೊಟ್ಟಿದ್ದು ನಮ್ಮೂರ? ಮತ್ತು ಸ್ವಾಮಿ ಹುಚ್ಚಿಡ್ದದ್ ನೋಡ್ರಿ, ಅದು ಹೇಳ್ತದ. ದೆಹಲಿಗೆ ಕೊಟ್ಟಿದ್ರು, ಸುಮ್ಮನೆ ತಿಳ್ಕೋರಿ. ಆ ಹುಡುಗಿಗೆ ಅವ ದಿವಸ ಕುಡ್ಯಾವ ಹೊಡ್ಯಾವ, ಕುಡ್ಯಾವ ಹೊಡ್ಯಾವ. ತವ್ರ ಮನೆ ದೂರ, ಬರುವುದಾಗ್ತಿದ್ದಿಲ್ಲ. ಮತ್ತು ಮಸ್ತ್ ಕಾರ ಮನಿ ನೋಡೇ ಕೊಟ್ಟಿದ್ರು. ದೊಡ್ಡ ಕಾರ ದೊಡ್ಡ ಮನಿ ಕಾರು ಇಟ್ಟಾನಂದ್ರೆ ಹಿಂದೊಂದು ಬಾರು ಇಟ್ಟಿರ್ತಾನವ, ಇಟ್ಟೇ ಇಟ್ಟಿರ್ತಾನವ. ಅದನ್ನು ನೋಡಿದ್ದಲ್ಲಿ ಅವ್ರು ಹಿಂದೆ ತೊಗೊಂಡು ಏನು ಮಾಡ್ತಿ ತಗೋ ಹಿತ್ಲಾಳ. ಈಗೂ ಬಂದಾವು ಎಂಥವ್ರು ಅದಾರ ಅಂದ್ರೆ, ಮತ್ತು ಹುಡುಗರು ಅಂದ ಮ್ಯಾಗ ಒಂದಿಟ್ಟು ತಗೊಳ್ಳುವೆ ಅವು ಅಂತಾರ. ನಾ ಕೇಳೀನಿ, ಹುಡುಗರು ಅಂದ ಮ್ಯಾಗ ರಾತ್ರಿ ಒಂದಿಟ್ಟು ತಗೊಳ್ಳುವೆ ಅಂದ್ರೆ ನಾವು ಹುಡುಗರೇನು ಕುಡಿಯಾಕದೀವಿ ಯಾವ ನಾವು? ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಭೇದ ಭಾವ ಇಲ್ಲದೆ ಹುಡುಗರು ಬಂದಿರೋದ್ರಿಂದ ದುಡ್ಯಾಕದಾವು, ಕುಡಿಯಾಕಿಲ್ಲವು. ಕೊಟ್ಟಿದ್ರಲ್ಲ ಆ ಹುಡುಗಿ ದಿವಸ ಕುಡಿಯೋದು ಬರುವುದು, ದಿವಸ ಬಂದು ಪಾಪ ಸಣ್ಣ ಹುಡುಗಿಗೆ ಹೊಡಿತಿದ್ದ. ಹುಡುಗಿಗೆ ಬೇಸತ್ತು ಹೋಗಿತ್ತು. ಆ ಹುಡುಗಿ ಏನು ಮಾಡ್ತು, ಒಂದು ಐಡಿಯಾ ಮಾಡ್ತದ. ರೇವಣ ಸಿದ್ದಪ್ಪನ ನನಗೆ ದಾರಿ ತೋರಿಸ್ಲಿ, ಸಾಕಾಗ್ಯದ ಇವನ ಸಂಬಂಧ ಹೊಡೆಸ್ಕೊಂಡು ಹೊಡೆಸ್ಕೊಂಡು 4 ವರ್ಷ ಆದರೂ ಬರೇ ಹೊಡೆತಾನ ತಿಂದಿದ್ದು. ಆ ಹುಡುಗಿ ಒಂದು ಐಡಿಯಾ ಮಾಡಿ, ಸೋಮವಾರ ಬಂತು ಅಂದ್ರೆ ಚಪಾತಿ ಮಾಡಿ ಹಾಕು, ಮಂಗಳವಾರ ಬಂತು ಅಂದ್ರೆ ಚಪಾತಿನೇ, ಬುಧ ಗುರು ಬಂತು ಅಂದ್ರೆ ಚಪಾತಿನೇ, ಶುಕ್ರ ಶನಿ ರವಿ ಬಂತು ಅಂದ್ರೆ ಚಪಾತಿನೇ. ಕುಡ್ದು ನಿಷೇಧಾಗ ಒಂದು ವಾರ ತಿಂದ, 2 ವಾರ ತಿಂದ, ದಿವಸ ಒಂದೇ ಅಡುಗೆ ಮಾಡಿ ಹಾಕಿದ್ರಿ ಅಂದ್ರೆ ಬರ್ತಾರ ಅವ್ರು ನಿಮ್ಮ ಮನೆಗೆ. ಅವ್ರು ಅಲ್ಲೇ ಹೋಗಿ ರೇವಣ ಸಿದ್ದಪ್ಪನ ಪ್ರಸಾದ ತಿಂತೀನಿ, ವೆರೈಟಿ ಬೋಂದೆ ಗಿಂದೆ ಐತಿ ಆ ಮನೆ ಅಂತಾರ ಅವ್ರು, ಇಲ್ಲೇ ಮಠದಾಗ ಉಳಿದು ಬಿಡ್ತಾರ ಅವ್ರು. ದಿವಸ ಒಂದೇ ಅಡುಗೆ ಮಾಡಿ ಹಾಕಿ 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 ಭಾಳ ತಲೆ ಕೆಟ್ಟು ಹೋಗಿತ್ತು. ಫುಲ್ಲು ಕುಡಿದು ಬಂದ, ಒಂದೇ ಅಡುಗೆ ಮತ್ತು ಚಪಾತಿ ಬದ್ನಿಕಾಯಿ ಪಲ್ಯ. ಅದು ಬದ್ನಿಕಾಯಿ ಪಲ್ಯ ತಿಂದು ತಿಂದು ಗಂಟ್ಲು ಊದಿ ಹೋಗಿತ್ತು ಅವನು. ದಿವಸ ಬಂದು ಕುಡಿದು ಬರಬೇಕು, ಚಲೋ ಊಟ ಮಾಡಬೇಕಂತನ ಚಪಾತಿ ಬದ್ನಿಕಾಯಿ ಪಲ್ಯ. ಒಂದು ವಾರ ತಿಂದ, 2 ವಾರ ತಿಂದ, 3 ವಾರ ತಿಂದ, ತಲೆ ಹಾಪಾಯಿತು, ಕೆಟ್ಟಿತು. ಏನು ಹಿಂಗೆ ತಾಟ್ ಇಟ್ಲು ನೋಡ್ತಾನ, ಚಪಾತಿ ಬದ್ನಿಕಾಯಿ ಪಲ್ಯ. ತಾಟ್ ಒದ್ದಿ ಕಪಾಳಿಗೆ ಹೊಡೆದ್ಬಿಟ್ಟವನು.
ಹೆಣ್ಮಗಳು ಇಷ್ಟು ದಿನ ಸುಮ್ಮ ಕುಂತಿದ್ಲು, ಇನ್ನೂ ಸುಮ್ಮ ಕೂತ್ನಿ ಅಂದ್ರೆ ನನ್ನ ಬದುಕಿಗೆ ಅರ್ಥ ಇಲ್ಲ ಅಂತ ಬಳಿ ಏರಿಸಿದ್ಲೆವ್ವ ಮೊದಲು. ಮತ್ತು ನೀವು ಅವಾಗವಾಗ ಬಳಿ ಏರಿಸ್ಬೇಕು, ಇಲ್ಲಾಂದ್ರೆ ನಡೆಯೋದಿಲ್ಲ. ಮನೆಯೊಳಗನ ಮದ್ದಿಲ್ಲ ಅಂದ್ರೆ ಸ್ವಾಮಿಗಳು ಯಾವ ಮದ್ದು ಕೊಡೋರು ಅದಾರ ಇವ್ರಿಗೆ? ಕುಡಿಯೋ ಮಂದಿಗೆ ಹೇಳಕತ್ತೀನಿ ನಾನು, ಮತ್ತು ನೀವು ಯಪ್ಪ ಬೈಬೇಡ್ರಿ ನನಗೆ. ಬಳಿ ಏರಿಸಿದ್ಲು, ಬೆಟ್ಲೊಂದು ಕಪಾಳಿ. ಗಾಬರಿ ಆದಮ್ಮ, ಏನು ಕಣ್ಣು ಕೆಂಪಾಗಿದ್ವಲ್ಲ, ಇಳ್ದ ಬಿಡ್ತಿಯಲ್ಲ. ಅವ ಅಂದ, 4 ವರ್ಷ ಆತು ನಿನ್ನ ಕಟ್ಕೊಂಡು ಒಮ್ಮೆ ನನಗೆ ಹೊಡೆದಿಕ್ಕಲ್ಲ, ಏನು ಇವತ್ತು ಹೊಡೆದಿ, ಹೆಂಗದ ನಿನಗಂತ ಹೊಡ್ಯಾಕ ಹೋದ, ಮತ್ತೊಂದು ಬಳಿ ಏರ್ಸಿ ಕೊಟ್ಲೊಂದು. ನಾ ಮೊದಲೇ ಬಿಜಾಪುರದಕ್ಕಿ ಒಂದಿನ ಎರಡು ದಿನ ನೋಡಿದೆ ನೋಡಿದೆ ನೋಡಿದೆ, ಇವತ್ತು ಬದಲಕ್ಕನ ನಾಳೆ ಬದಲಕ್ಕನ, ನೀ ಏನು ಬದಲಾಗಲಿಲ್ಲ, ಅದಕ್ಕೆ ಏರ್ಸಿದೆ ನಾ ಬಳಿ. ಅಲ್ಲಿ ಎದಕ್ಕರ ಹೊಡೆದು ಹೇಳು ಅಂದದು ತೊಗೊಂಡಿತ್ತು, ಅದಕ್ಕೆ ಏನು ಧ್ಯಾನನೇ ಇಲ್ಲ. ಎದಕ್ಕರ ಹೊಡೆದಿ, ಮತ್ತು ನೀ ನನಗೆ ಯಾಕೆ ಹೊಡ್ಯಾಕೆ ಬಂದಿ? ಅವ ಅಂದ, ಅಲ್ಲ ಒಂದನೇ ದಿನ ಚಪಾತಿ ಮಾಡಿ, ಎರಡನೇ ದಿನ ಚಪಾತಿ ಮಾಡಿ, ಮೂರನೇ ದಿನ ಎಷ್ಟರ ತಿಂತಾರ ಚಪಾತಿ, ತಿಂದು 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 ಕುತಿಗುಬ್ಬಾಕತ್ತದ ಅಂದಿವ. ಒಂದ ಟೈಪ್ ಊಟ ಹಾಕಿ ಅದಕ್ಕೆ ತಾಟ್ ಒದ್ದೀನಿ. ಆಕಿ ಅಂದ್ಲು, ಮತ ಬಳಿ ಏರಿಸಿ ಬಿಟ್ಲು. ಮತ್ತು ಒಂದ ಟೈಪ್ ಊಟ ಮಾಡಿದ್ದಕ್ಕೆ ತಾಟ್ ಒದ್ದು ಬಂದಿ ಅನ್ನಕತ್ತಿಯಲ್ಲ, ಒಂದ ಶರೆ ಬ್ರ್ಯಾಂಡ್ದ ಎಣ್ಣೆ ಕುಡಿಯಾಕತ್ತಿ, ಹಂಗೆ ಬಾಟ್ಲಿ ಒದ್ದು ಬಂದಿದ್ದೆ ಅಂದ್ರೆ ಇವತ್ತು ಸಂಸಾರ ಬೀದಿಗೆ ಬರ್ತಿರ್ಲಿಲ್ಲ ನಂದು. ಹೆಂಗದ ಹೊರ್ತಿ ನೀರ. ಒಮ್ಮೆ ಹಾಕಿದ್ದಕ್ಕೆ ಬರೇ ಪ್ಲೇಟ್ ಒದ್ದು ಒದ್ದು ಒದ್ದು, ಹಂಗೆ ನೀ ಬಾಟ್ಲಿ ಒದ್ದು ಬಂದಿದ್ದೆ ಅಂದ್ರೆ ಒಂದ ಕುಡಿತಿಲ್ಲ, ಏನು ಬೇರೆ ಕುಡಿತೇನೆ ಮಗನ? ಇರೋದ 30 ರೂಪಾಯಿ ಏನು ಸುಡ್ಗಾಡು ಕುಡ್ದು ಬರ್ತಿ, ಅದನ್ನು ಒದ್ದು ಬಂದಿದ್ದೆ ಅಂದ್ರೆ ನನ್ನ ಮನೆ ಹಾಳಾಗ್ತಿದ್ದಿಲ್ಲಲ್ಲ, ನನ್ನ ಜೀವನ ಹಾಳಾಗ್ತಿದ್ದಿಲ್ಲಲ್ಲ. ಏರಿಸ್ಬೇಕು ಯವ್ವ, ಟೈಮ್ ಬಂದಾಗ ಎಲ್ಲ ನಡೆಯೋದಿಲ್ಲ. ಹಿಂಗೆ ಕುಡಿದು ಕುಡಿದು ಜೀವನ ಹಾಳು ಮಾಡ್ಕೊಂಡ್ರೆ ಜೀವನ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಈ ಜೀವನ ಯಾವಾಗ ಉದ್ಧಾರ ಆಗ್ತೈತಿ ಅಂದ್ರೆ ನಮ್ಮನ್ನು ನಂಬಿ ಯಾವ ಬಂದಿರ್ತಾವೆ ಅವರಿಗೆ ಕೈ ಬಿಡದೆ ಅವ್ರ ಜೊತೆ ಯಾವಾಗ ನಾವು ಬದುಕ್ತೀವಲ್ಲ ಆವಾಗ ನಮ್ಮ ಜೀವನ ಉದ್ಧಾರ ಆಗಕ್ಕೆ ಸಾಧ್ಯ. ಹಿಂಗೆ ನಾವು ಬದುಕೋದು ಇಲ್ಲಿ ಅದ ನೆಮ್ಮದಿ ಏನೂ ಇಲ್ಲ ಈ ಜೀವನದಲ್ಲಿ. ಮತ್ತು ನಾನು ಅವಂಗಿನ ನಗುನ ನಿಲ್ಲವಲ್ತ ಅವನಿಗೆ. ಮತ್ತು ಹೇಳ್ಬೇಕಲ್ಲ ಯವ್ವ, ನಿಮಗಟ್ಟು ನಗಸ್ಬೇಕಲ್ಲ ನಾನು. ಅದಕ್ಕೆ ರಾತ್ರಿ 3 ತಾಸ ಕುಂತಿದ್ದೆ ನಾನು, ಏನಾರ ಹೇಳಿ ಇವರಿಗೆ ಅಂತ. ಬುಕ್ದಾಗ ತೆಗೆದ್ಯಾ, ಇದು ತಾಟು ಒದೆಯೋದು ಬುಕ್ದಾಗ ಇಲ್ಲಿದು. ಮತ್ತು ಏನಾರ ಗದ್ದಲ ಮಾಡ್ಬೇಕಲ್ಲ, ದೂರ್ಲೆ ಕರ್ಸ್ಯಾರ. ಮತ್ತು ನಾನು ಸ್ಟಾರ್ಟಿಂಗ್ ಹೇಳಕತ್ತೀನಿ ಅಂದ್ರೆ ನಿಮಗೇನಾರ ಒಂದು ಕೊಡಬೇಕಿಲ್ಲ.
ತಕ್ಕೊಂತ ತಕ್ಕೊಂತ ಕುಂತಿದ್ಯಾ, ಒಂದು ಗೂಗಲ್ ಫಾರ್ಮೆಟಲ್ಲಿ ಒಂದು ಸಿಸ್ಟಮ್ ಇದೆ ದೆಹಲಿಯವ್ರದ್ದು. We are trying to hire to leave the people alcohol ಅಂತ ಒಂದು ಸಿಸ್ಟಮ್ ಇದೆ. ಅವ್ರು ಭಾಳ ಚಲೋ ಕೆಲಸ ಮಾಡಕತ್ತಾರೆ. ಅವರ ಕೆಲಸ ಏನು ಅಂದರೆ, ಎಲ್ಲೆಲ್ಲಿ ಕುಡಿಯೋದೈತಲ್ಲ ಅಲ್ಲಲ್ಲಿ ಹೋಗಿ ಅವ್ರದ್ದೊಂದು ಟೀಮ್, ಅವರೆಲ್ಲ ಓದಿದವರು ದೆಹಲಿಯಲ್ಲಿ, ಆ ಟೀಮ್ ಕಟ್ಕೊಂಡು they approach towards the people, ಜನ ಹತ್ರ ಹೋಗಿ ಏನು ತೊಂದರೆ ಅದು ಯವ್ವ ಅಂತ ನಿನಗೆ ಕೇಳಿ ಅವರು ಇದನ್ನು ಮಾಡ್ತಾರೆ. ಆ ದೆಹಲಿ ಡಾಟ್ ಆಲ್ಕೋಹಾಲಿಕ್ ಆರ್ಗನೈಸೇಷನ್ ಒಳಗೆ ಈ ಒದ್ದಿರೋದು ಒಂದು ಕತೆ ಓದಿದೆ ನಾನು. ಅಲ್ಲಿಯ ಇದು ನಿಜ ಸ್ಟೋರಿ ಇದು. ಪಂಜಾಬಿನ ಒಬ್ಬಳು ಹೆಣ್ಮಗಳು ದೆಹಲಿಯೊಬ್ಬ ಗಂಡುಮಗನಿಗೆ ಈ ಕತೆ ಆಗಿತ್ತು. ಅದನ್ನು ನೋಡಿದ್ನಲ್ಲ, ಮತ್ತು ನಿಮ್ಗೆ ಅಲ್ಲಿದೆ ಹೇಳಿದ್ರೆ ಬೇಷ್ ಆಗೋದಿಲ್ಲ, ನಿಮ್ಮೂರ ಅಭಿಮಾನ ಇರ್ತೈತಿ, ಹೇಳಿದ್ವಿ ಅಂದ್ರೆ ನೀವು ಬರಬ್ಬರ ನಗ್ತೀರಿ ಅಂತ ಒಂದಿಷ್ಟು ಹೇಳ್ದಂಗಾಯ್ತು ಅಷ್ಟೇ. ಚಲೋ ಕುಡೀರಿ, ಚಲೋ ಬದುಕ್ರಿ. ನಾನು ಹೋದಲ್ಲೆಲ್ಲ ನೋಡ್ತೀನಿ, ಯುವಕರೆಲ್ಲ ದಾಸಿಗಳಾಗ್ಯಾರ. ಒಂದು ಬೆಟ್ಟಿಂಗ್, ಇನ್ನೊಂದು ಕುಡಿಯೋದು, ಮತ್ತೊಂದು ಗುಟ್ಕ, ಇವು ಮೂರೇ. ಬ್ರಹ್ಮ ವಿಷ್ಣು ಮಹೇಶ್ವರ ಯಾರಪ್ಪ ನಿನಗಂದ್ರೆ ಅವ ಭಾರಿ ಹೇಳ್ತಾನವ, ಗುಟ್ಕ ಬ್ರಹ್ಮ ರೀ ಸ್ವಾಮಿಗಳ, ಶಾರಿ ಸರಾಯಿನೇ ವಿಷ್ಣು ನಮಗೆ. ಮತ್ತು ಮಹೇಶ್ವರ ಯಾರು? ಬೆಟ್ಟಿಂಗ್ ಆಡ್ತೀವಲ್ರಿ, ಅದೇ ಮಹೇಶ್ವರ ನಮಗೆ. ನಾನು ಹೊರ್ತಿ ಯುವಕರಿಗೆ ಕೇಳ್ಕೊತೀನಿ, ನಾವು ಬರೋರು ಬರ್ತೀವಿ, ಹೋಗೋರು ಹೋಗ್ತೀವಿ. ಪ್ರವಚನ ಮಸ್ತ್ ಮಸ್ತ್ ಹೇಳೋರು 1000 ಜನ ಬರ್ತಾರೆ. ನಿಮಗೆ ಬಾರಿ ಬಾರಿ ಹೇಳಿ ಬೇಷ್ ಅನ್ಸ್ಕೊಳಕ್ಕೆ ನಮ್ಮಂಥವ್ರು 1000 ಜನ ಬರ್ತಾರೆ. ನನ್ನ ಯುವಕರು ಬದಲಾಗದೆ ಹೋಗಿದ್ರೆ ಈ ಪ್ರವಚನಕ್ಕೆ ಅರ್ಥ ಇಲ್ಲ. ನಿಮಗೆಲ್ಲ ನಾ ಯುವಕರಿಗೆ ಕೇಳ್ಕೊಳ್ಳೋದೇನು ಅಂದ್ರೆ, ಚಟ ಮಾಡೋರಿದ್ರಿ ಅಂದ್ರೆ ಇವತ್ತೇ ಚಟ ಬಿಟ್ಟು ಬಿಡ್ರಿ. ನಾ ಹೇಳಿನಂತ ಬಿಡಕ್ಕೆ ಹೋಗ್ಬ್ಯಾಡ್ರಿ, ಅವು ಹಲ್ಲರ ನೋಡಿ ಬಿಡ್ರಿ ಅವು ಚಟ. ತಿಂದು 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 ಅದು ಅದು ಏನದು ಅದು ನಾನು KSRTC ಇವಕ್ಕೂ ತಲೆ ಕೆಟ್ಟದು, ಇವು ಗೌರ್ಮೆಂಟ್ಗೂ. ಬರೇ ಈ ಬೆಟ್ಟಿಂಗ್ ಪ್ರಮೋಟ್ ಮಾಡ್ತಾವು, ಈ ತಿನ್ನೋದು ವಿಮಲ್ ಪ್ರಮೋಟ್ ಮಾಡ್ತಾವು. ನಾನು KSRTC ಬಸ್ಸಲ್ಲಿ ಸುಮ್ಮನೆ ಟ್ರಾವೆಲ್ ಮಾಡ್ತಿದ್ನಲ್ಲ ಬಿಜಾಪುರ ನಮ್ಮ ತಾಳಿಕೋಟೆ ಕಡೆ ಹೊರತಿಗೆ ಬರ್ಬೇಕಾದ್ರೆ, ಆ ಬಸ್ಸಿಂದ ಸ್ಟಿಕ್ಕರ್ಗಳು ಚಲೋ ಓದ್ರಿ ಅಂತ ಬರ್ದಿದ್ರೆ ಅವು ಹುಡುಗರು ನೋಡ್ತಾವ ಅದನ್ನು. ಏನು ಬರ್ದಿರ್ತಾರೆ ಸ್ಟಿಕ್ಕರ್? ದಾನೆ ದಾನೆ ಮೇ ಕೇಸರ್ ಕಾ ಧಮ್ ಅಂತಲೇ ಸ್ಟಿಕ್ಕರಲ್ಲಿ. ಕಣ ಕಣದಲ್ಲೂ ಕೇಸರಿಯ ಸೊತ್ತು. ಆಗ ನಮಗೆ ಬಾಹಟ್ ಆಗೈತಿ ಅವು ನೋಡಿ ನೋಡಿ. ಮತ್ತು ನಮ್ಮ ಹುಡುಗರಿಗೆ ಅವು ಏನು ಇದು ಕೇಸರಿ ಅದಲ್ಲ, ಬಾ ಹೋಗೋಣ ಬಾ ಅಂಗಡ್ಯಾಗ ಅಂತ ತೊಗೊಂಡೇ ಬಿಡ್ತಾವೆ ವಿಮಲ್. ನಮ್ಮ ಮತ್ತಿನ್ನೇನಾಗೋದೈತಲ್ಲಿ.
ನಿಜವಾದ ಜನಸೇವಕರು ಯಾರು ಅಂದ್ರೆ ಜನರನ್ನು ದಾರಿ ತಪ್ಪಿಸೋರು ಜನಸೇವಕರಲ್ಲ, ಜನರಿಗೆ ಬೆಳಕು ಯಾರು ಕೊಡ್ತಾರಲ್ಲ ಅವರು ಜನಸೇವಕರು. KSRTC bus ಹಿಂದೂ ಅದೇ, ಒಳಗೆ ಹೋದರೂ ಅದೇ, ಹೊರಗೆ ಹೋದರೂ ಅದೇ. ಮತ್ತು ಇಷ್ಟೆಲ್ಲ ನೋಡಿ ನಮ್ಮ ಮಕ್ಕಳು ಹಾಳಾಗದೆ ಏನು ಮಾಡ್ತಾವು? ಅವು ದಾನೆ ದಾನೆ ಮೇ ಕೇಸರ್ಕ ದಮ್ ಅಲ್ಲವು ಅವು. ಅದು ಏನು ಕೇಸರಿ ಮಾಡ್ತದೋ ಬಿಡುತ್ತದೋ, ಅದು ಹಲ್ಲು ಮಾತ್ರ ಕೇಸರಿ ಮಾಡ್ತದದು. ತಿಂದು ತಿಂದು ತಿನ್ನಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಕುಡಿದ್ರೆ ಏನೂ ಸಿಗೋದಿಲ್ಲ. ನೀವು ಅಂತೀರಿ ಸ್ವಾಮಿಗಳು ನಿಮಗೆ ಗೊತ್ತಿಲ್ಲ, ಸಂಸಾರಿಕರ ಹಣೆ ಬರ ನಿಮ್ಗೇನು ಗೊತ್ತೈತಿ ಅಂತಿರ್ತೀರಿ ನೀವು. ನಿಮ್ಗೇನು ಗೊತ್ತೈತ್ರಿ ಸ್ವಾಮಿಗಳ ಸಂಸಾರಿಕರ ಹಣೆ ಬರ? ಮನ್ಯಾಗ ದಿವಸ ಜಗಳ ಆಡಿ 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 ಬ್ಯಾಸರಾಗಿ ಅವರು ಕುಡಿಯೋದಿಲ್ಲ ಕರೆ, ನಮಗೆ ಅವ್ರು ಕುಡ್ಸಾಕ ಹಚ್ತಾರ ಅಂತೀರಿ ನೀವು. ಪಾಪ ಅದು ಗೊತ್ತದ, ನಮಗೇನು ಮಾಡೋಕ್ಕಾಗೋದಿಲ್ಲ. ಹಂಗೆ ಬ್ಯಾಸರ ಆದಾಗ ಏನೂ ಮಾಡಬ್ಯಾಡ್ರಿ. ಮದ್ವೆ ಫೋಟೋ ಇರ್ತಾವಲ್ಲ, ನೋಡ್ಕೋತ ಕೂತು ಬಿಡ್ರಿ, ಮುಗೀತು. ಅವ್ನು ಚಂದ ಟೆಜೂರಿಯಾಗ ಒಂದು ಕಡೆ ಜೋಪಾನ ಮಾಡಿ ಇಟ್ಕೋರಿ. ಜೀವನ ಬ್ಯಾಸರ ಆಗಿತ್ತು ಅಂದ್ರೆ ಮದ್ವೆ ಫೋಟೋ ತೆಗೆದು ಆಟೋಮೆಟಿಕ್ಲಿ ಬಾಯಾಗ ನಗು ಬರ್ತದೆ. ಯಾಕೆ? ಅವತ್ತೇ ನಕ್ಕಿರ್ತಿ ನೀನು. ನೋಡಿ ಬಿಡ್ರಿ, ಮುಗಿದು ಹೋಯ್ತು. ಅದನ್ನು ಕುಡ್ಯಾಕೆ ಹೋಗ್ಬ್ಯಾಡ್ರಿ, ಚಟ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಎಷ್ಟು ಸಾಧ್ಯ ಅಷ್ಟು ಒಳ್ಳೆ ದಾರಿ ಒಳಗೆ ತಾವೆಲ್ಲ ನಡೀರಿ ಅಂತ ತಿಳಿಸಿ ನನ್ನ ಸಮಯ ಆಯಿತು. ನಾಳೆ ದಿನ ಇವತ್ತು ನೀವೆಲ್ಲ ಅಂತಿರಬೇಕು, 6:35ಕ್ಕೆ ಚಾಲು ಆಯ್ತಲ್ಲ, 6:30ಗೆ ಇವ್ರು ಚಾಲು ಮಾಡೋರಲ್ಲ ಯಾಕ ಅಂತ. ನಮ್ಮ ಕಮಿಟಿ ಎಲ್ಲ ಬಳಗ ಬಂದು ಅಜ್ಜರ 6:35ಕ್ಕೆ ಚಾಲು ಮಾಡಿರಿ, ಅದ್ರ ಮ್ಯಾಗ ನೀವು 45 ನಿಮಿಷ ನಿಮ್ಮ ಟೈಮ್ ಏನೈತೆ ಅದನ್ನು ಹೇಳ್ರಿ. ಯಾಕಂದ್ರೆ ಬರೋ ತಾಯಂದಿರೆಲ್ಲ ಒಂದಿಷ್ಟು ಅವರಿಗೆಲ್ಲ ಗದಿಗೆ ನಮಸ್ಕಾರ ಮಾಡಿನೇ ಬಂದು ಪ್ರವಚನಕ್ಕೆ ಕುಂದಿರ್ತಾರೆ, ಅವರಿಗೆ ತಡ ಆಗಕತ್ತದಂತ ಹೇಳಿದರು. ಅದಕ್ಕೆ 6:30 ಮತ್ತು ನಾಳೆ 6:35ಕ್ಕೆ ಚಾಲು ಮಾಡ್ತೀನಿ, 6:40ಕ್ಕೆ ಬಂದು ಕುಂತೀರಿ ಅಂತೀನಿ. ದಿವಸ 10-10 ನಿಮಿಷ ಏರ್ಸ್ಕೊಂತ ಹೋದ್ನಿ ಅಂದ್ರೆ ಸೂರ್ಯ ನನ್ನ ಏರಿಸ್ತಾನೆ ಮ್ಯಾಗಿಲ್ಲಿ. 6:35 will be the deadline. ಅಷ್ಟ್ರೊಳಗೆ ಬಂದು ಪ್ರವಚನ ಕೇಳೋರು ತಾವಾಗ್ರಿ ಅಂತ ತಿಳಿಸಿ ನನ್ನೆರಡು ಮಾತಿಗೆ ವಿರಾಮ.